ಅವ್ರೇನು ಹೇಳ್ತಾರೆ, 5 ವರ್ಷದ ಮಕ್ಕಳಿಗೆ ಸರ್ವೈವಲ್ ಚಾನ್ಸಸ್ಸು ಕಿದ್ವಾಯಿನಲ್ಲಿ ಈಗ ತುಂಬ ಚೆನ್ನಾಗಿ ಇಂಪ್ರೂವ್ ಆಗಿದೆ ಅಂತ. ಲಿಂಗರಾಜು ಅಂತ, ಲಿಂಗೇಗೌಡರು ಅಂತೇಳಿ ಡೈರೆಕ್ಟರ್ ಅವರಲ್ಲಿ ಅವ್ರನ್ನ ಬೆಳಗ್ಗೆ ಹೋಗಿ ನನ್ನ ಹೆಸರು ಹೇಳು, ಅವ್ರು ಟೆಸ್ಟ್ ಮಾಡ್ತಾರೆಲ್ಲ ನೋಡ್ತಾರೆ. ಬೆಳಗ್ಗೆ ಏನು ಹೇಳ್ತಾರೆ ತಿಳ್ಕೊಂಬ. ನಾಳೆ ರಜಾ, ಸೋಮವಾರ ಬೆಳಗ್ಗೆ ಹೋಗಿ ಅವ್ರನ್ನ ಭೇಟಿ ಮಾಡಿ ನನ್ನ ಹೆಸರು ಹೇಳು, ಎಲ್ಲ ಚೆಕ್ ಮಾಡ್ತಾರೆ. ಅವ್ರು ಏನು ಹೇಳ್ತಾರೆ ಆಮೇಲೆ ಬಾಯ್ ಮಾಡಿ. ನಾನು ಅದು ಜವಾಬ್ದಾರಿ ತಗೋತೀನಿ, ಎಲ್ಲೂ ಕಳಿಸ್ಬೇಡಿ, ನನ್ನ ಹತ್ರ ಕಳಿಸ್ಕೊಡಿ ಅಂತ ಹೇಳ್ತಾ ಅವ್ರನ್ನ.
ಯಾರಪ್ಪ ಇವರು?
ಏನು
ಯಾರಪ್ಪ?
ರಾಮನಗರದಿಂದ ಒಂದೇ ಸಮ ಮಾತಾಡ್ಕೊ ಬಂದಣ್ಣ.
ಇವಳು
ನಾನೇ ಕರ್ಕೊ ಬಂದೆ.
ಬಹಳ ಬುದ್ಧಿವಂತಿಕೆ ಅಣ್ಣ.
ಹಾಂ ಹಾಂ ಹಾಂ
ಸಖತ್ ಇದು.
ಸಖತ್ ಚೂಟಿ ಆಗವಳು.
ಊಟ ಎಲ್ಲಿ ಮಾಡೋದು? ಊಟ ಮಾಡಿಲ್ಲ, ಮಾಡದ ಊಟ ಮಾಡದ?
ಮಾತಾಡೋ ಪುಟ್ಟ, ಅಷ್ಟೊತ್ತು ಮಾತಾಡದೆ.
ಏನ್ ಅವ್ರ ಹೆಸರು? ಹಾ, ನಾಚ್ಕೊಬೇಡ
ಏನಪ್ಪ?
ಅವ್ರು ಸ್ಕೂಲ್ಗೆ ಹೋಗ್ತಾ ಇಲ್ವಾ?
ಹೇಳು.
ಇಲ್ಲ, ಹಾಕ್ಬೇಡಿ ಅಂದ್ರೆ ಇನ್ಸ್ಪೆಕ್ಷನ್ ಆಗಿದೆ.
ಕಳಿಸ್ತೀನಿ, ಕಳಿಸ್ಬಿಡಿ.
ಎಷ್ಟು ಜನ ಇದ್ರು ಇನ್ಸ್ಪೆಕ್ಷನ್ ಆಗೋಯ್ತಾರೆ ಅವಳಿಗೀಗ.
ಬಟ್ ಹೆಲ್ತಿ ಆಗಿದ್ರಲ್ಲ,
ನೋಡಕ್ಕೆ ಹೆಲ್ದಿ ಆಗಿದ್ದಾಳೆ.
ಇಲ್ಲ ಇಲ್ಲ ತೊಂದರೆ ಏನು ಅವ್ರು ಇನ್ನೆಲ್ಲಿ ಕರ್ಕೊಂಡು ಹೋಗ್ತಾರೆ?
ಗೌಡು ಕ್ರೌಡು ಇವಳಿಗೋಸ್ಕರ ವ್ಯವಸಾಯ ಬಿಟ್ಬಿಟ್ಟೆ.